ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಸ್ವರಚಿತ ರಾಘವೇಂದ್ರ ಸ್ವಾಮಿಗಳ ಕುರಿತಾದ ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀನಿ. ಶೀರ್ಷಿಕೆ ಬೃಂದಾವನವ ನೆಚ್ಚಿ ಬಂದೆವು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ, ನಮತಾಂ ಕಾಮಧೇನುವೇ. ಮಂತ್ರಾಲಯದ ರಾಘವೇಂದ್ರರೇ, ಮಂತ್ರಾಕ್ಷತೆಯ ಮಹಿಮೆಯ ಕಂಡೆವು, ಮೃತ್ತಿಕೆ ನೀಡಿ ಹರಸಿರಿ ಭಕ್ತರ, ಮೃತ್ತಿಕೆ ನೀಡಿ ಹರಸಿರಿ ಭಕ್ತರ, ಬೃಂದಾವನವ ನೆಚ್ಚಿ ಬಂದೆವು ಮಂತ್ರಾಲಯದ ರಾಘವೇಂದ್ರರೇ. ದುರ್ಗುಣವೆಲ್ಲ ದಾಳಿಯ ಮಾಡಲು ಅರಿವಿನ ಜ್ಯೋತಿಯ ಬೆಳಗಿರಿ ನೀವು, ದುರ್ಗುಣವೆಲ್ಲ ದಾಳಿಯ ಮಾಡಲು ಅರಿವಿನ ಜ್ಯೋತಿಯ ಬೆಳಗಿರಿ ನೀವು, ಮೋಹಪಾಶವು ಮನವನು ಸೆಳೆಯಲು ಬನ್ನಿರಿ ನೀವು ಸನ್ಮತಿ ನೀಡಲು ಮಂತ್ರಾಲಯದ ರಾಘವೇಂದ್ರರೇ. ದೀನರಿಗೊಲಿವ ಗುರು ಸಾರ್ವಭೌಮರೇ, ಅಂಧಕಾರಕ್ಕೆ ಬೆಳಕಾದಿರಿ. ದೀನರಿಗೊಲಿವ ಗುರು ಸಾರ್ವಭೌಮರೇ, ಅಂಧಕಾರಕ್ಕೆ ಬೆಳಕಾದಿರಿ. ದುರಿತವ ಕಳೆಯುವ ರಾಜಯತೀಂದ್ರರೇ, ದುರಿತವ ಕಳೆಯುವ ರಾಜಯತೀಂದ್ರರೇ, ಬಾಳಿನ ದಾರಿಗೆ ಮಂಗಳವಾದಿರಿ ಮಂತ್ರಾಲಯದ ರಾಘವೇಂದ್ರರೇ. ಶರಣೆಂದು ಬಂದರೆ ಆಶ್ರಯ ನೀಡುತ್ತ ಕ್ಲೇಶವ ಕಳೆದಿರಿ ಸದ್ಗತಿ ನೀಡಿ. ಶರಣೆಂದು ಬಂದರೆ ಆಶ್ರಯ ನೀಡುತ್ತ ಕ್ಲೇಶವ ಕಳೆದಿರಿ ಸದ್ಗತಿ ನೀಡಿ. ಗತಿ ನೀವೆಂದರೆ ಸೌರಭ ಬೀರುತ್ತ, ಗತಿ ನೀವೆಂದರೆ ಸೌರಭ ಬೀರುತ್ತ, ನೋವುಗಳನ್ನು ಶಮನವ ಮಾಡಿ ಮಂತ್ರಾಲಯದ ರಾಘವೇಂದ್ರರೇ.
ಬೇಡಲು ವರಗಳ ಶೀಘ್ರದಿ ಒಲಿದು ಪ್ರಕಟಗೊಂಡಿರಿ ಕಲ್ಪವೃಕ್ಷವಾಗಿ. ಬೇಡಲು ವರಗಳ ಶೀಘ್ರದಿ ಒಲಿದು ಪ್ರಕಟಗೊಂಡಿರಿ ಕಲ್ಪವೃಕ್ಷವಾಗಿ. ಸಹನೆಯ ತುಂಬಿ ಕ್ರೋಧವ ಕಳೆದು, ಸಹನೆಯ ತುಂಬಿ ಕ್ರೋಧವ ಕಳೆದು ಹರಸುತ ಬಂದಿರಿ ಕಾಮಧೇನುವಾಗಿ. ಮಂತ್ರಾಲಯದ ರಾಘವೇಂದ್ರರೇ, ಮಂತ್ರಾಕ್ಷತೆಯ ಮಹಿಮೆಯ ಕಂಡೆವೋ ಮೃತ್ತಿಕೆ ನೀಡಿ ಹರಸಿರಿ ಭಕ್ತರ, ಮೃತ್ತಿಕೆ ನೀಡಿ ಹರಸಿರಿ ಭಕ್ತರ ಬೃಂದಾವನವ ನೆಚ್ಚಿ ಬಂದೆವು ಮಂತ್ರಾಲಯದ ರಾಘವೇಂದ್ರರೇ, ಗುರು ರಾಘವೇಂದ್ರರೇ. ಆಲಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.